Hi friends, welcome to my YouTube channel. ಇವಾಗ ಟೈಮ್ ಎಷ್ಟು ಅಂತ ಕೇಳಿದ್ರೆ ಪಕ್ಕಾ ಶಾಕ್ ಆಗ್ತೀರಾ. ನೈಟ್ ಹನ್ನೊಂದುವರೆ. ಹನ್ನೊಂದುವರೆಗೆ ಏನು ಸೌಂಡ್ ಇರಬಾರ್ದು ಅಂತ ನಾನು ಇವಾಗ ವೀಡಿಯೋ ಮಾಡೋಕ್ಕೆ ಕೂತ್ಕೊಂಡಿದ್ದೀನಿ. ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ ಚಿಕ್ಕ ವಯಸ್ಸಲ್ಲಿ ನಿಮಗೆ ಮ್ಯಾಗಿ ಯಾಕೆ ಅಷ್ಟೊಂದು ಇಷ್ಟ ಆಗ್ತಿತ್ತು ಅಂತ? ಮ್ಯಾಗಿ ಇಂಡಿಯಾಗೆ ಫಸ್ಟ್ ಫಸ್ಟ್ ಹೆಂಗೆ ಬಂತು? ಮನೇಲಿ ಅಜ್ಜಿ ತಾತ ಎಲ್ಲ ಎರೆಹುಳ ಥರ ಐತೆ ಅಂತ ಹೇಳಿದ್ರು ನಮಗೆ ಮ್ಯಾಗಿನೇ ಇಷ್ಟ ಆಗ್ತಾ ಇದ್ದಿದ್ದು. ಅಮ್ಮನೂ ಅದನ್ನೇ ಜಾಸ್ತಿ ಮಾಡಿಕೊಡ್ತಿದ್ದಿದ್ದು. ಇದಕ್ಕೆಲ್ಲ ಕಾರಣ ಏನು ಅಂತ ಗೊತ್ತಾ? ಜಪಾನಲ್ಲಿ ಎರಡನೇ ಮಹಾಯುದ್ಧ ನಡೀತಲ್ಲ, ಆ ಟೈಮಲ್ಲಿ ಜಪಾನ್ ಜನ ತುಂಬ ಥರ ಕಷ್ಟಗಳನ್ನ ಫೇಸ್ ಮಾಡ್ತಾರೆ. ಅದರಲ್ಲಿ ಆಹಾರನೂ ಒಂದು. ಆಹಾರ ಅಂತಂದರೆ ಇವಾಗ ನಿಮ್ಮ ಹತ್ರ ದುಡ್ಡಿದ್ರೆ ಅಂಗಡಿಗೆ ಹೋಗ್ಬಿಟ್ಟು ಏನಾದರೂ ತೊಗೋಬೋದು. ಅಂಗಡಿಲೇ ಏನೂ ಇಲ್ಲ ಅಂತಂದರೆ ಅಂಥ ಪರಿಸ್ಥಿತಿ ಜಪಾನಲ್ಲಿ ಬಂದಿತ್ತು. ಜಪಾನಲ್ಲಿ ಒಂದು ಹೊತ್ತು ಊಟಕ್ಕೂ ತುಂಬ ಕಷ್ಟ ಆಗ್ತಿತ್ತು. ಆ ಟೈಮಲ್ಲಿ ಮೂರು ಅವರ್ ನಾಲ್ಕು ಅವರ್ ಒಂದು ಹೊತ್ತು ಊಟಕ್ಕೆ ಮೂರು ಅವರ್ ನಾಲ್ಕು ಅವರ್ ಲೈನಲ್ಲಿ ನಿಲ್ಲಬೇಕಾಗ್ತಿತ್ತು. ಅಂಥ ಪರಿಸ್ಥಿತಿ ಎಲ್ಲ ಬಂದಿತ್ತು. ಈಗ ಜಪಾನ್ಗೂ ಮ್ಯಾಗಿಗೂ ಏನು ಕನೆಕ್ಷನ್ ಅಂತ ಕೇಳ್ತೀರಾ? ಕನೆಕ್ಷನ್ ಇದೆ, ನಾನು ಹೇಳ್ತೀನಿ. ಜಪಾನ್ನಲ್ಲಿ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗೋ ಫುಡ್ ಅಂತಂದರೆ ನೂಡಲ್ಸ್. ನೂಡಲ್ಸ್ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ. ಬಟ್ ನೂಡಲ್ಸಲ್ಲಿರೋ ಪ್ರಾಬ್ಲಮ್ ಏನು ಅಂತಂದರೆ ಅದನ್ನ ತುಂಬ ದಿನ ಇಡೋಕ್ಕಾಗಲ್ಲ, ಸ್ಟೋರ್ ಮಾಡಿ ಇಡೋಕ್ಕಾಗಲ್ಲ, ಕೆಟ್ಟೋಗ್ಬಿಡುತ್ತೆ. ಜೀವನದಲ್ಲಿ ಏನಿಲ್ಲ ಅಂದರೂ ಬೇಕಾದ್ರೂ ಇರ್ಬೋದು, ಊಟ ಇಲ್ಲ ಅಂದರೆ ಇರೋಕ್ಕಾಗಲ್ಲ. ಸೊ ಸ್ಟೋರ್ ಮಾಡಲೇಬೇಕಾಗಿತ್ತು ನೂಡಲ್ಸ್ನ. ಅಲ್ಲಿ ಮಮಫುಕೋ ಆ್ಯಂಟೋ ಅನ್ನೋ ಒಬ್ಬ ವ್ಯಕ್ತಿ ಏನು ಮಾಡ್ತಾರೆ ಅಂತಂದರೆ ನೂಡಲ್ಸ್, ಕೆಡದೇ ಇರೋ ನೂಡಲ್ಸ್. ಇವಾಗ ಹೆಂಗೆ ಅಂತಂದರೆ ನೂಡಲ್ಸ್ನ ನೀರಲ್ಲಿ ಹಾಕ್ಬಿಟ್ಟು ಬೇಯಿಸ್ತಾರೆ ಅಲ್ವಾ, ಇವ್ರು ಹೆಂಗೆ ಅಂತಂದರೆ ಆಲ್ರೆಡಿ ನೂಡಲ್ಸ್ನ ಎಣ್ಣೆಲಿ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಿಟ್ಟಿರ್ತಾರೆ. ಅದನ್ನ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋದು, ನಿಮ್ಗೆ ಯಾವಾಗ ಬೇಕೋ ಅವಾಗ ತೊಗೊಂಡು ಫ್ರೈ ಮಾಡ್ಕೊಳ್ಳೋದು. ಇವಾಗ ಮಾಮೂಲಿ ನಮ್ಮ ಮ್ಯಾಗಿ ಇದೆಯಲ್ಲ ಆ ಥರನೇ. ಅವರು ಮ್ಯಾಗಿ ಕಂಡಿಡಿದ್ರು ಅಂತ ಕೇಳಬೇಡಿ, ಅವ್ರು ಕಂಡಿಡ್ದಿದ್ದು ಇನ್ಸ್ಟೆಂಟ್ ನೂಡಲ್ಸ್, ಮ್ಯಾಗಿ ಅಲ್ಲ. ಫಸ್ಟೇ ಹೇಳ್ದಾಗೆ ನೂಡಲ್ಸ್ ಬಂದು ಎಲ್ಲ ಕಡೆಯೂ ಫೇಮಸ್ ಆಯಿತು. ಬಟ್ ಇಂಡಿಯಾದಲ್ಲಿ ಅದು ಜಾಸ್ತಿ ಬರಲಿಲ್ಲ. ಆಗ ಏನು ಮಾಡಿದ್ರು ನೆಸ್ಲೆ ಕಂಪ್ನಿಯವರು, ನಾವು ಈ ಥರ ಯಾವುದಾದ್ರೂ ಒಂದು ಅಂದರೆ ನೂಡಲ್ಸ್ ಟೈಪಲ್ಲಿ ನಾವು ಯಾವುದಾದ್ರೂ ಒಂದು ಬ್ರ್ಯಾಂಡನ್ನ ಮಾಡಬೇಕು ಅಂತ ಆವಾಗ ಮಾಡಿದ್ದೆ ಮ್ಯಾಗಿ. ಮ್ಯಾಗಿನ ಇಂಡಿಯಾದೊಳಗಡೆ ತರೋದು ಅಷ್ಟು ಸಾಮಾನ್ಯವಾದ ವಿಷಯ ಆಗಿರಲಿಲ್ಲ. ಜಪಾನಲ್ಲಿ ಹೆಂಗೆ ನೂಡಲ್ಸ್ ಕ್ಲಿಕ್ ಆಯಿತು ಅಂತಂದರೆ ಅದು ಅವರ ಟ್ರೆಡಿಷ್ನಲ್ ಫುಡ್. ನಮ್ಗೆ ಅನ್ನ ನಾವು ಹೆಂಗೆ ದಿನ ತಿಂತೀವೋ ಹಾಗೆ ಅವರು ಡೈಲಿ ನೂಡಲ್ಸ್ ತಿಂತಾರೆ. ನಮ್ಮ ಟ್ರೆಡಿಷ್ನಲ್ ಫುಡ್ಡಲ್ಲ, ನಮ್ಮ ಇಡ್ಲಿ ದೋಸೆ ಥರ ಫುಡ್ಡಲ್ಲ. ಬಟ್ ಆದರೂ ಹೆಂಗೆ ಕ್ಲಿಕ್ ಆಯಿತು ಅಂತಂದರೆ ನೆಸ್ಲೆಗೆ ಗೊತ್ತಾಯಿತು ದೊಡ್ಡವರಂತೂ ಯಾವುದೇ ಕಾರಣಕ್ಕೂ ತೊಗೊಳ್ಳಲ್ಲ ಅಂತ. ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಅದನ್ನೇ ನೆಸ್ಲೆ ಮಾಡ್ತು. ಅವ್ರ ಟಾರ್ಗೆಟ್ ಚಿಕ್ಕ ಚಿಕ್ಕ ಮಕ್ಕಳು. ತುಂಬ ಸ್ಕೂಲ್ಗಳಿಗೆಲ್ಲ ಹೋಗಿ ಅದರಲ್ಲಿ ಗೆಲ್ಲೋವಂಥ ಮಕ್ಕಳುಗಳಿಗೆ ಮ್ಯಾಗಿ ಗಿಫ್ಟ್ ಹ್ಯಾಂಪರ್ನ ಕೊಟ್ಟರು. ಗಿಫ್ಟ್ ಹ್ಯಾಂಪರ್ ಅಂದರೆ ದೊಡ್ಡ ದೊಡ್ಡ ಟಿ ವಿ ಶೋಸ್ ಎಲ್ಲ ನೋಡಿರ್ತೀರ, ಯಾರಾದರೂ ವಿನ್ ಮಾಡಿದವ್ರಿಗೆ ಗಿಫ್ಟ್ ಹ್ಯಾಂಪರ್ ಅಂದ್ಬಿಟ್ಟು ಕೊಡ್ತಾರೆ. ಅದರಲ್ಲಿ ನಾವು ಯಾವುದಾದ್ರೂ ಪ್ರಾಡಕ್ಟ್ನ ತೊಗೋಬೋದು. ಬಟ್ ಮ್ಯಾಗಿಲಿ ಏನು ಟ್ರಿಕ್ ಯೂಸ್ ಮಾಡ್ತು ಅಂತಂದರೆ ಅವ್ರು ಕೊಡೋ ಗಿಫ್ಟ್ ಹ್ಯಾಂಪರಿಂದ ಬರೀ ಮ್ಯಾಗಿ ಪ್ರಾಡಕ್ಟ್ ಮಾತ್ರ ತೊಗೋಬೇಕು. ಅದರಿಂದ ಏನಾಯಿತು, ಮ್ಯಾಗಿನ ಪ್ರಮೋಷನ್ ಮಾಡಿದಾಗೂ ಆಯಿತು, ಹಾಗೆ ಟೇಸ್ಟ್ ಇಷ್ಟ ಆದರೆ ಮಕ್ಕಳು ಮ್ಯಾಗಿ ಬೇಕು ಅಂತ ಮತ್ತೆ ಹಠ ಮಾಡೇ ಮಾಡ್ತಾರೆ. ಅಲ್ಲಿ ಪ್ರಮೋಷನ್ಗಳೆಲ್ಲ ಚೆನ್ನಾಗಿ ಮಾಡಾಯಿತು. ಸ್ಕೂಲ್ ಬಿಟ್ಟರೆ ಮಕ್ಕಳು ನೆಕ್ಸ್ಟು ಎಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ? ಕಾರ್ಟೂನ್ ಚಾನೆಲ್ಗಳಲ್ಲಿ.
ಕಾರ್ಟೂನ್ ಚಾನೆಲ್ಗಳು, ಗೊಂಬೆ ಟಿ ವಿಗಳಲ್ಲೆಲ್ಲ ಮ್ಯಾಗಿನ ಪ್ರಮೋಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದರಿಂದ ಮಕ್ಕಳೇನು ಮಾಡ್ತವೆ ನಿಮಗೆ ಚೆನ್ನಾಗಿ ಗೊತ್ತು. ಅಪ್ಪ ಅಮ್ಮನ ಹತ್ರ ಹೋಗ್ಬಿಟ್ಟು ಆಟ ಮಾಡ್ತವೆ. ಅಪ್ಪ ಅಮ್ಮನಿಗೆ ಏನನ್ಸುತ್ತೆ ಅಂತಂದರೆ, ಬರೀ ಐದು ರೂಪಾಯಿ ಅಲ್ವಾ, ಮಗು ಕೇಳ್ತಿದೆ ತಗೊಳ್ಳೋಣ ಅಂದ್ಬಿಟ್ಟು ತಗೊಳ್ತಾರೆ. ಮಾಡಿದ್ರೆ ಮ್ಯಾಗಿ ಥರ ಬಿಸ್ನೆಸ್ ಮಾಡಬೇಕು. ಎಷ್ಟು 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 ತಲೆ ಓಡಿಸಿದ್ದಾರೆ ಅಂತ ನೋಡಿ. ಮ್ಯಾಗಿ ತಿನ್ನೋರು ಮಕ್ಕಳು ಸ್ಕೂಲ್ ಸ್ಕೂಲ್ಗೆಲ್ಲ ಹೋಗ್ಬಿಟ್ಟು ಮಾರ್ಕೆಟಿಂಗ್ ಮಾಡಿದ್ರು. ಮ್ಯಾಗಿ ಮಕ್ಳಿಗೆ ಏನೇ ಇಷ್ಟ ಆದರೂ ಅದನ್ನು ತಗೊಡೋರು ಮನೆಯವರೇ ಅಲ್ವಾ, ಅಪ್ಪ ತಗೊಡ್ಬೇಕು. ಅಪ್ಪನಿಗೆ ಈಸಿ ಆಗೋ ಥರ ಒಂದು ರೇಟ್ ಫಿಕ್ಸ್ ಮಾಡಿದ್ರು, ಐದು ರೂಪಾಯಿ. ಐದು ರೂಪಾಯಿ ಅಂತಂದರೆ ಅಪ್ಪ ಏನು ಮಾಡ್ತಾರೆ, ಐದು ರೂಪಾಯಿನ ಸರಿ ತಗೊಡೋದ ಅಂದ್ಬಿಟ್ಟು ತಗೊಡ್ತಾರೆ. ಮಕ್ಕಳಾಯಿತು, ಅಪ್ಪ ಆಯಿತು, ಅಮ್ಮನಿಗೇನು ಅಂತ ಕೇಳ್ತೀರಾ? ಅದೇ two minutes Maggi. Master mind. Idli ಮಾಡಬೇಕು, ದೋಸೆ ಮಾಡಬೇಕು, ಅನ್ನ ಮಾಡಬೇಕು, ಸಾರು ಮಾಡಬೇಕು ಅಂತಂದರೆ ತುಂಬ ಟೈಮ್ ಹಿಡಿಯುತ್ತೆ. ಮ್ಯಾಗಿ ಆದರೆ ಟೂ ಮಿನಿಟ್ಸ್. ಬಿಸಿನೀರು ಕಾಯಿಸ್ಬಿಟ್ಟು ಒಳಗಡೆ ಹಾಕ್ಬಿಟ್ಟು ಪೌಡ್ರ್ ಹಾಕ್ಬಿಟ್ರೆ ಮುಗೀತು ಅಲ್ವಾ? ಅಮ್ಮ ಏನು ಮಾಡ್ತಾರೆ, ಎಮರ್ಜೆನ್ಸಿಗೆ ಮ್ಯಾಗಿ ತೊಗೊಂಡು ಬಂದ್ಬಿಟ್ಟು ಮಾಡ್ತಾರೆ. ಎಲ್ಲ ಕೂಲ್ ಆ್ಯಂಡ್ ಸ್ಮೂತಾಗಿ ಹೋಗ್ತಿರೋ ಟೈಮಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಮ್ಯಾಗಿನ ಬ್ಯಾನ್ ಮಾಡ್ತಾರೆ. ರೀಸನ್ ಏನು ಅಂತಂದರೆ, ಎಮ್ ಎಸ್ ಜಿ ಅನ್ನೋ ಒಂದು ಕೆಮಿಕಲ್, ತುಂಬ ಟೇಸ್ಟ್ ಕೊಡುವಂಥ ಒಂದು ಕೆಮಿಕಲ್ನ ಯೂಸ್ ಮಾಡ್ತಿದ್ದಾರೆ. ಇದರಿಂದ ಕ್ಯಾನ್ಸರ್ ಬರೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಮ್ಯಾಗಿನ ಬ್ಯಾನ್ ಮಾಡ್ತಾರೆ. ಮ್ಯಾಗಿ ಬ್ಯಾನ್ ಆದ ಟೈಮಲ್ಲಿ ಮ್ಯಾಗಿನ ಬೆಂಕಿಲಿ ಹಾಕಿ ಸುಟ್ಟಾಕಿ ಕಾಲಲ್ಲೆಲ್ಲ ತುಳಿದು ಟೂ ಮಿನಿಟ್ಸ್ ಮ್ಯಾಗಿ, ಮೂವತ್ತು ವರ್ಷದ ಜರ್ನಿ ಟೂ ಮಿನಿಟ್ಸಲ್ಲಿ ಎಲ್ಲ ಮುಗ್ದೋಯ್ತು. ಮೂವತ್ತು ವರ್ಷದ ಜರ್ನಿ ಮುಗೀತು, ಮ್ಯಾಗಿ ಕತೆ ಇಷ್ಟೇ ಅನ್ನೋ ಟೈಮಲ್ಲಿ ಮ್ಯಾಗಿ ಪ್ರಾಬ್ಲಮ್ಗಳನ್ನೆಲ್ಲ ಸಾಲ್ವ್ ಮಾಡಿಕೊಂಡು ಮತ್ತೆ ಮಾರ್ಕೆಟ್ಗೆ ಎಂಟ್ರಿ ಕೊಡ್ತು. We miss you to ಅನ್ನೋ ಹ್ಯಾಶ್ ಟ್ಯಾಗ್ ಜೊತೆಗೆ. ದೊಡ್ಡದಾಗಿ ಮಾರ್ಕೆಟಿಂಗ್ ಮಾಡಲಿಲ್ಲ, ಒಂದು ತಗೊಂಡ್ರೆ ಒನ್ ಫ್ರೀ ಅನ್ನೋ ಆಫರ್ಗಳು ಕೊಡಲಿಲ್ಲ. ಒಂದೇ ಪದ ಯೂಸ್ ಮಾಡಿದ್ದು, ಒಂದೇ ಒಂದು ಪದ, we miss you. ಎಲ್ಲರಿಗೂ ಹಳೆದೆಲ್ಲ ನೆನಪಾಗೋಯ್ತು. ಚೈಲ್ಡ್ಹುಡ್ಡಲ್ಲಿ ಮ್ಯಾಗಿ ತಿಂದಿದ್ದು, ಅಮ್ಮನ ಜೊತೆ ಇದ್ದಿದ್ದು, ಅಜ್ಜಿ ಜೊತೆ ಇದ್ದಿದ್ದು ಎಲ್ಲನೂ ನೆನಪಿಗೆ ತಂದ್ಬಿಡ್ತು. ಮತ್ತೆ ಮ್ಯಾಗಿಗೆ ಹ್ಯಾಶ್ ಟ್ಯಾಗ್ ಹಾಕಿ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಅಂದರೆ ಬ್ಯಾಚುಲರ್ಸ್ಗಳು ಅವರೇ ಕುಕ್ ಮಾಡಿಕೊಂಡು ಮ್ಯಾಗಿನ ತಿಂದಿರೋದು. ಎಷ್ಟೋ ಮಕ್ಕಳು ಅಪ್ಪ ಅಮ್ಮಂಗೆ ಗೊತ್ತಿಲ್ಲದೆ ಐದು ರೂಪಾಯಿಗೆ ಮ್ಯಾಗಿ ತಂದ್ಬಿಟ್ಟು ಮನೇಲಿ ಮಾಡಿ ಅದೆಲ್ಲ ಸೀದೋಗ್ಬಿಟ್ಟಿರೋದು. ಮ್ಯಾಗಿ ಒಳಗಡೆ ಕ್ಯಾರೆಟ್, ಬಟಾಣಿ, ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಯಮ್ಮಿಯಾಗಿ ಮಾಡೋದು. ಎಷ್ಟು ಜನ ಮನೇಲಿ ಮ್ಯಾಗಿ ಬೇಕೇ ಬೇಕು ಬೇಕೇ ಬೇಕು ಅಂತ ಹಠ ಮಾಡಿದ್ದೀರಾ? ಎಲ್ಲ ವಿಷಯಗಳನ್ನು ಮ್ಯಾಗಿ ಒಂದೇ ಒಂದು hash tag we miss you ಅನ್ನೋ ಹ್ಯಾಶ್ ಟ್ಯಾಗಲ್ಲಿ ಎಲ್ಲರಿಗೂ ನೆನಪಿಗೆ ತಂದ್ಬಿಡ್ತು. ಸ್ಟಾರ್ಟಿಂಗ್ ಮ್ಯಾಗಿ ಬಂದಾಗ ಮೆದ್ಲಿಗೆ ಕೈ ಹಾಕಿದ್ರು, ಈ ಸಲ ಹಾರ್ಟ್ಗೆ ಕೈ ಹಾಕ್ಬಿಟ್ರು. ಟೈಮ್ ಒಂದು ಗಂಟೆ ಆಯಿತು, ನಿದ್ದೆ ಮಾಡಬೇಕು. Good night, sweet dreams. ಬೆಳಿಗ್ಗೆ ನಮ್ಮ ವೀಡಿಯೋನ ಯಾರಾದರೂ ನೋಡ್ತಿದ್ರೆ ಶುಭೋದಯಗಳು.